ಸರ್, 20ನೇ ತಾರೀಕು, 20ರಿಂದ 22ನೇ ತಾರೀಕಿನ ತನಕ ಒಮ್ಮೆ 0.48 TMC, 1.5 TMC, 1.98 TMC.
Point ಅಂದ್ರೆ 1 TMC ಬಿಟ್ಟಿದೆ.
ಹೆಚ್ಚು ಕಡಿಮೆ.
ಇವತ್ತು ಎಷ್ಟು ಬಿಟ್ಟಿದೆ?
ನಿನ್ನೆ 0.2 TMC ರಾತ್ರಿ.
ಈಗ ಕಂಟಿನ್ಯೂ
ಈಗ ಕ್ಲೋಸ್ ಸರ್.
ಯಾವಾಗ? ನೈಟ್ ಯಾಕೆ ಬಿಡ್ತಾರೆ?
ಬಂದಿದೆ ಸರ್.
ಅಲ್ಲ, ಡೇದಾಗ ಬಂದ್ ಮಾಡೋದು, ನೈಟ್ನಾಗ ಯಾಕೆ ಬಿಡೋದು?
ಅದು ನೈಟ್ನ್ಯಾಗ ಅಂದರೆ ಇವಾಗ ಯಾರ ನದಿ ದಂಡೆಯಲ್ಲಿ.
ಅಲ್ಲಲ್ಲ, ಕರೆಕ್ಟ್. ನದಿ ದಂಡೆಗೆ ಇಲ್ಲಿ ನಮ್ಮ ನದಿ ಈಗ ಹಂಗೆ ಫ್ಲಡ್ ಬರ್ಬೇಕಂದ್ರೆ 3 ಲಕ್ಷ ಕ್ಯೂಸೆಕ್ಸು, 4 ಲಕ್ಷ ಕ್ಯೂಸೆಕ್ಸ್ ಬಿಟ್ಟಾಗ 4 ಲಕ್ಷ, 5 ಲಕ್ಷ ಬಂದಾಗ ಫ್ಲಡ್ ಬರ್ತದೆ. ನೀವು ರಾತ್ರಿ ರಾತ್ರಿ ಯಾಕೆ ನೀರು, ನದಿ ನೀರು ಬಿಡಾಕತ್ತೀರಿ?
ಹೆಚ್ಚಿಗೆ ಬಿಡಕ್ರಿ, ಹೆಚ್ಚಿಗೆ.
ಅಲ್ಲ, ಈ ನಿಮ್ಮ ಆಫೀಸರ್ಸ್ ಏನು ಮುಖ್ಯಮಂತ್ರಿಯವರಿಂದ ಅಥವಾ ಮಂತ್ರಿಯಿಂದ ಏನು ಆದೇಶ ಅದ ನೀರು ಇಷ್ಟು ಬಿಡ್ಬೇಕಂತಂದು?
ಈಗ ಆದೇಶ ನಮ್ಮ ಚೀಫ್ ಇಂಜಿನಿಯರ್ ಅವ್ರ ಕಡೆ ಇರ್ತದೆ ಸರ್ ಅದು.
ಅಲ್ಲಿ ಕೇಳಿ, ಚೀಫ್
ನಮ್ಮ ಸಿ ಸಾಹೇಬ್ರು ಸ್ವಲ್ಪ ಮಾತಾಡಿ.
ಫೋನ್ ಹಚ್ಕೊಡ್ರಿ. ಇರ್ಬೇಕು ನಿಮ್ಗೆ ಆದೇಶ.